ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು 2024-25ರ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ economics ಸಬ್ಜೆಕ್ಟನ್ನು ತೆಗೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಅಂದರೆ ಈ ಸಾರಿ ಬೋರ್ಡ್ ಪರೀಕ್ಷೆಗೆ ಯಾವ ಪ್ಯಾಟರ್ನಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಹಾಗೆ ಭಾಗ 1, ಭಾಗ 2 ಎರಡೂ ಭಾಗಗಳಲ್ಲಿ ಯಾವ ಯಾವ ಅಧ್ಯಾಯಗಳು ತುಂಬ ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಹೇಳ್ಕೊಡ್ತೇನೆ ಇವತ್ತು. ನೋಡಿ, 2024-25ನೆಯ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ನಿಮಗೆ ಈ ಸಾರಿ ಯಾವ ರೀತಿಯಲ್ಲಿ ಪ್ಯಾಟರ್ನ್ ಬರುತ್ತೆ ಅಂದರೆ, ಮಾರ್ಕ್ಸ್ ಅಂಕಗಳು 80 ಅಂಕಗಳಿಗೆ ನಿಗದಿಪಡಿಸಿರ್ತಾರೆ. ಹಾಗೆ ಅವಧಿ 3 ಗಂಟೆ 15, 3 ತಾಸು 15 ನಿಮಿಷಗಳು ಇತ್ತು. ಬಟ್ 15 ನಿಮಿಷಗಳನ್ನು ಕಡಿತಗೊಳಿಸಿ 3 ಗಂಟೆಗಳನ್ನು ಮಾಡಿದ್ದಾರೆ. ನೋಡಿ, ಮೊಟ್ಟ ಮೊದಲನೇ ಪ್ಯಾಟರ್ನ್ ಏನಿರುತ್ತೆ ಅಂದರೆ, ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮಲ್ಟಿಪಲ್ ಚಾಯ್ಸ್, ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂದರೆ ಮಲ್ಟಿಪಲ್ ಚಾಯ್ಸ್ ಇರ್ತದೆ. ನಿಮಗೆ 5 into 1 equal to 5 ಅಂದರೆ ನಿಮಗೆ ಒಂದು ಅಂಕಕ್ಕೆ 5 ಮಲ್ಟಿಪಲ್ ಚಾಯ್ಸ್ ಕೊಡ್ತಾರೆ. 5 ಪ್ರಶ್ನೆಗಳು 5 ಅಂಕಗಳನ್ನು ಕೊಟ್ಟಿರ್ತಾರೆ. ಅಂದರೆ ಪ್ರಶ್ನೆ ಕೊಟ್ಟು 4 ಏನು ಕೊಟ್ಟಿರ್ತಾರೆ, ನಿಮಗೆ ಆಪ್ಷನ್ಸ್ ಕೊಟ್ಟಿರ್ತಾರೆ. ಆ 4 ಆಪ್ಷನ್ಸಲ್ಲಿ ಒಂದು ಆಪ್ಷನ್ಸ್ ಏನಿರುತ್ತೆ, ಒಂದು ಸರಿಯಾದ ಉತ್ತರ ಇರುತ್ತೆ. ಇದು 5 ಅಂಕಗಳಿರುತ್ತೆ. ಎರಡನೇ ರೋಮನಲ್ಲಿ ಎರಡನೇ ಪ್ಯಾಟರ್ನ್ ಯಾವುದಂದರೆ, ಆವರಣದಲ್ಲಿರುವಂತಹ ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಅಂದರೆ ಬಿಟ್ಟ ಸ್ಥಳವನ್ನು ಕೊಟ್ಟಿರ್ತಾರೆ. ಇಲ್ಲಿಯೂ ಕೂಡ 5 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ ನಿಮಗೆ 1 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ನೆಕ್ಸ್ಟ್ ರೋಮನ್ 3 ಅಂದರೆ ಮೂರನೇ ಪ್ಯಾಟರ್ನಲ್ಲಿ ಏನಿರುತ್ತೆ ಅಂದರೆ ಹೊಂದಿಸಿ ಬರೆಯಿರಿ ಇರುತ್ತೆ. ಇದು ಕೂಡ 5 ಪ್ರಶ್ನೆಗಳನ್ನು ಹೊಂದಿರುತ್ತೆ. 1 ಅಂಕವನ್ನು ನಿಗದಿಪಡಿಸಿರ್ತಾರೆ. ಕರೆಕ್ಟಾಗಿ 5 ಅಂಕಗಳು ಇರ್ತದೆ. ಇದು ಹೊಂದಿಸಿ ಬರೆಯಿರಿ, ಇದು ಮೂರನೇ ಪ್ಯಾಟರ್ನಲ್ಲಿರೋದು. ನಾಲ್ಕನೇ ರೋಮನ್ 4, ಈ ನಾಲ್ಕನೇ ಪ್ಯಾಟರ್ನಲ್ಲಿ ಇಲ್ಲಿಯೂ ಕೂಡ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂದರೆ ಒಂದು ಪ್ರಶ್ನೆಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅಂದರೆ ಒಂದು ಅಂಕವನ್ನು ನಿಗದಿಪಡಿಸಿರ್ತಾರೆ ಪ್ರತಿಯೊಂದು ಪ್ರಶ್ನೆಗೆ. ಇಲ್ಲಿಯೂ ಕೂಡ ಒಂದೇ ವಾಕ್ಯದಲ್ಲಿ ಇದು ಹೇಗೆ ಬರಿಬೇಕು ಅಂದರೆ ಡೈರೆಕ್ಟಾಗಿ ನೀವು ಅಂಕಗಳನ್ನು ನೀವು ಡೈರೆಕ್ಟಾಗಿ ಆನ್ಸರನ್ನು ಬರೀಬೇಕಾಗುತ್ತೆ. ಅರ್ಥಶಾಸ್ತ್ರದ ಪಿತಾಮಹ ಯಾರಂದರೆ ಆ್ಯಡಮ್ ಸ್ಮಿತ್. ಇಷ್ಟೇ, ಆ್ಯಡಮ್ ಸ್ಮಿತ್ ಮಾತ್ರ ಬರೆದು ಬಿಡಬೇಕು. ನಿಮಗೆ ಡೈರೆಕ್ಟಾಗಿ ಟೈಮು ಉಳಿತಾಯ ಆಗುತ್ತೆ ಮತ್ತು ನಿಮ್ಮದು ಆನ್ಸರ್ ಕೂಡ ಸರಿ ಇರುತ್ತೆ, ಅಂಕಗಳನ್ನು ಕೊಡ್ತಾರೆ. ನೆಕ್ಸ್ಟ್ ರೋಮನ್ ಫಿಫ್ತಲ್ಲಿ ಈ ಕೆಳಗಿನ ಯಾವುದಾದ್ರೂ 6 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 4 ವಾಕ್ಯಗಳಲ್ಲಿ ಉತ್ತರಿಸ್ರಿ ಅಂದರೆ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಟೋಟಲ್ 12 ಅಂಕಗಳು ಇರ್ತದೆ. 6 ಪ್ರಶ್ನೆಗಳನ್ನು ಕೊಡಬೇಕು, ಉತ್ತರವನ್ನು ಬರಿಬೇಕಾಗುತ್ತೆ. ಓಕೆನಾ?
ನೆಕ್ಸ್ಟ್ ರೋಮನ್ 6. ರೋಮನ್ 6ಲ್ಲಿ ಯಾವ ಒಂದು ಪ್ಯಾಟರ್ನ್ ಇರುತ್ತೆ ಅಂದರೆ, ಈ ಕೆಳಗಿನ ಯಾವುದಾದ್ರೂ 5 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 12 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಂದರೆ ಇಲ್ಲಿ 5 ಪ್ರಶ್ನೆಗಳಿಗೆ ನೀವು ಬರಿಬೇಕಾಗತ್ತೆ. ಒಂದು ಪ್ರಶ್ನೆಗೆ 4 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಆ ರೀತಿ 5 ನಾಲ್ಕನೇ 20, 20 ಮಾರ್ಕ್ಸ್ಗಳು 4 ಅಂಕಕ್ಕೆ ಬರ್ತದೆ. ಹಾಗಾದರೆ ಇದು ರೋಮನ್ 6 ಆಯಿತು. ರೋಮನ್ 7 ಅಂದರೆ ಏಳನೆಯ ಪ್ಯಾಟರ್ನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಯಾವುದಾದ್ರೂ 3 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 20 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇರುತ್ತೆ. 3 ಇಂಟು 6 ಅಂದರೆ 3 ಪ್ರಶ್ನೆಗಳನ್ನು ನೀವು ಬರಿಬೇಕಾಗುತ್ತೆ. ಒಂದು ಪ್ರಶ್ನೆಗೆ 6 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಟೋಟಲ್ 18 ಮಾರ್ಕ್ಸ್ ಇರುತ್ತೆ. ಇದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ ರೋಮನ್ 8, ಈ ಕೆಳಗಿನ ಯಾವುದಾದ್ರೂ 2 ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. 2 ಇಂಟು 5 ಈಕ್ವಲ್ ಟು 10 ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ 5 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ನೆನ್ಪಿಟ್ಕೊಳ್ರಿ. ಓಕೆ, 10 ಅಂಕಗಳಿಗೆ ಸಂಬಂಧಪಡುವುದಿರುತ್ತೆ. ಇಷ್ಟು ನಿಮ್ಮ ಒಂದು ಪ್ಯಾಟರ್ನ್ ಇರುತ್ತೆ. 2024-25ನೇ ಬೋರ್ಡ್ ಪರೀಕ್ಷೆಯ ಒಂದು ಪ್ಯಾಟರ್ನ್ ಇದು. ಹಾಗಾದರೆ ಒಂದು ಟ್ರಿಕ್ ನಿಮಗೆ ಹೇಳಿಕೊಡ್ತೇನೆ. ಈ 1 marks, 2 marks, fill in the blanks, multiple choice ನೀವು ಡೈರೆಕ್ಟಾಗಿ ಆನ್ಸರ್ ಬರೀಬೇಕಾಗತ್ತೆ. ಇಲ್ಲಿ 4 ಮಾರ್ಕ್ಸು, 6, 5ನೇ 5 ಮಾರ್ಕ್ಸ್ ಇರುವಂಥ ಅಂಕಗಳಿಗೆ ಪ್ರಶ್ನೆಗಳಿಗೆ ಯಾವ ರೀತಿ ನೀವು ಬರೀಬಹುದು ಅನ್ನೋದನ್ನು ಇಂಪಾರ್ಟೆಂಟ್ ನಿಮಗೆ ಹೇಳಿಕೊಡ್ತೇನೆ. ಅಂದರೆ ಇಲ್ಲಿ 4, 6, 5, 10 ಮಾರ್ಕ್ಸಿಗೆ ನೀವು ಹೇಗೆ ಬರಿಬೇಕು ಅಂದರೆ, ಫಸ್ಟು ಫಾರ್ ಎಕ್ಸಾಂಪಲ್ ನಿಮಗೆ ಸೂಕ್ಷ್ಮ ಅರ್ಥಶಾಸ್ತ್ರದ ಲಕ್ಷಣಗಳನ್ನು ನಿಮಗೆ ವಿವರಿಸ್ರಿ ಅಂತ, ಸೂಕ್ಷ್ಮ ಅರ್ಥಶಾಸ್ತ್ರ ಉಪಯೋಗಗಳನ್ನು ವಿವರಿಸ್ರಿ ಅಂತ ಕೇಳಿದಾಗ ನೀವು ಸೂಕ್ಷ್ಮ ಅರ್ಥಶಾಸ್ತ್ರದ ಎಂದರೇನು ಅಂತ ನೀವು ಫಸ್ಟಿಗೆ ಬರಿಬೇಕಾಗತ್ತೆ ಒಂದು 4-5 ಲೈನ್. ಆಮೇಲೆ ಸೂಕ್ಷ್ಮ ಅರ್ಥಶಾಸ್ತ್ರದ ಉಪಯೋಗಗಳು ಯಾವುದೆಲ್ಲ ಇದು ಅಂತ ನೀವು 10 ಉಪಯೋಗಗಳಿದ್ದರೆ 10 ಉಪಯೋಗಗಳನ್ನು ಬರ್ಕೊಳ್ಬೇಕಾಗತ್ತೆ. ಬರೆದಾದ್ಮೇಲೆ ನೀವು ಒಂದೊಂದಾಗಿ ಒಂದೊಂದಾಗಿ ನೀವು ವಿವರಿಸ್ತಾ ಬರಬೇಕಾಗತ್ತೆ. ಆಮೇಲೆ ಎಲ್ಲ ಆದಮೇಲೆ ಉಪಸಂಹಾರ, ಸೂಕ್ಷ್ಮ ಅರ್ಥಶಾಸ್ತ್ರ ಉಪಯೋಗಗಳಿಂದ ನಿಮ್ಮ ಅನಿಸಿಕೆ ಅನ್ನೋದು, ನಿಮ್ಮ ಅನಿಸಿಕೆ ಏನು, ಏನು ಬದಲಾವಣೆ ಆಗಬೇಕಾಗಿತ್ತು, ಇದರಲ್ಲಿ ಏನು ವ್ಯತ್ಯಾಸ ಅನ್ನೋ ನಿಮ್ಮ ಅನಿಸಿಕೆಯಲ್ಲಿ ಒಂದು 4-5 ಲೈನು ಉಪಸಂಹಾರ ಬರೆದ್ಬಿಟ್ರೆ ನಿಮಗೆ 10ಕ್ಕೂ 10 ಕೊಡ್ತಾರೆ. ಈ ರೀತಿಯಲ್ಲಿ ಲಾಂಗ್ ಆನ್ಸರ್ಸ್ಗಳನ್ನು ಬರೆಯುವಂಥ ಮೆಥಡ್ ಇರುತ್ತೆ. ನೀವು ಸೈಡ್ ಮಾರ್ಜಿನ್, ಮಿಡಲ್ ಮಾರ್ಜಿನ್ ಹಾಕಬೇಕಾಗುತ್ತೆ. ನೀಟಾಗಿ ನೀವು ಎಕ್ಸಾಮ್ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಸಿಗುತ್ತೆ. ಓಕೆ, thank you friends. ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಈ ಪ್ಯಾಟರ್ನೇ ನಿಮಗೆ ಬೋರ್ಡ್ ಪರೀಕ್ಷೆಗೆ ಬರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದೆಲ್ಲ ಮತ್ತು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಲೆಸನ್ಸ್ಗಳನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಬಿಟ್ಟಿದ್ದೇನೆ. ಎಕ್ಸ್ಪ್ಲೇನ್ ವಿತ್ ಎಕ್ಸ್ಪ್ಲೇನ್ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you, thank you.